ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ J B M kitchen ಫುಡ್ಗೆ ಸ್ವಾಗತ. ಇವತ್ತಿನ ಒಂದೊಳ್ಳೆ ರೆಸಿಪಿ ಬಂದು ಚಿಲ್ಲಿ ಚಿಕನ್ ಫ್ರೈ. ಬನ್ನಿ, ಬೇಕಾಗಿರುವಂಥ ಸಾಮಗ್ರಿಗಳನ್ನು ಹೇಳ್ತೀನಿ. ಟೊಮೊಟೊ, ಹಸಿಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಅರಿಶಿನ ಪೌಡರ್, ಅಡುಗೆ ಎಣ್ಣೆ, ಕರಿಮೆಣಸು, ಲವಂಗ, ಚಕ್ಕೆ, ಗೋಡಂಬಿ. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಚಿಕನ್, ಗರಂ ಮಸಾಲ ಪೌಡರ್, ಮೊಸರು, ತುಪ್ಪ. ನೋಡಿ, ನಾನು ಹೇಳಿದಂತಹ ಸಾಮಗ್ರಿಗಳನ್ನು ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೊಟೊ, ಪುದೀನ, ಕೊತ್ತಂಬರಿ, ಕ್ಯಾಪ್ಸಿಕಮ್ ಇದನ್ನೆಲ್ಲ ನೀಟಾಗಿ ಕಟ್ ಮಾಡಿ ಆಲ್ರೆಡಿ ನಾನು ತಟ್ಟೆನಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಗೋಡಂಬಿ, ಬಾದಾಮಿ, ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಕರಿಮೆಣಸು, ಏಲಕ್ಕಿ, ಜೀರಿಗೆ ಇದನ್ನೆಲ್ಲ ನಾನು ಜಾರ್ಗೆ ಹಾಕೋತಾ ಇದ್ದೀನಿ. ಅದಾದ ನಂತರ ಕಟ್ ಮಾಡ್ಕೊಂಡಿರೋಂಥ ಟೊಮೊಟೊ ಒಂದು ನಾಲ್ಕು ಟೊಮೊಟೊ ಚಿಕ್ಕ ಚಿಕ್ಕದು ಹಾಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕ್ಕೊಂಡು ನಾವು ಕ್ಲೋಸ್ ಮಾಡಿಕೊಂಡು ರುಬ್ಕೊಂಡು ಇಟ್ಕೊಂಬಿಡೋಣ ಸೈಡ್ಗೆ. ಇವಾಗ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಟು ಅದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಎಣ್ಣೆನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಎಣ್ಣೆ ಒಂದು ಎರಡು ಮೂರು ನಿಮಿಷ ಕಾಯಕ್ಕೆ ಬಿಟ್ಟು ಅದಕ್ಕೆ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ ನೋಡಿ. ಸಣ್ಣದಾಗೆ ಹೆಚ್ಕೊಂಡಿರುವಂಥ ಈರುಳ್ಳಿ ಇಲ್ಲಿ ನಾನು ಹಾಕ್ತಾ ಇದ್ದೀನಿ. ಸ್ವಲ್ಪ ಬ್ರೌನ್ ಕಲರ್ ಆಗೋ ತನಕ ಬಿಡೋಣ, ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆಯಲ್ಲಿ ಈರುಳ್ಳಿ ನೀಟಾಗಿ ಫ್ರೈ ಆಗೋ ತನಕ ಒಂದು ಐದು ನಿಮಿಷ ಕಾಯಬೇಕಾಗತ್ತೆ. ನೋಡಿ, ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ನಾವು. ಕಲರ್ ಚೇಂಜ್ ಆಗ್ತಾ ಉಂಟು ನೋಡಿ. ಇವಾಗ ಚಿಕನ್ನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ ನೋಡಿ. ಒಂದು ಅರ್ಧ ಕೆ ಜಿ ಚಿಕನ್ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ.
ತುಂಬಾ ಸಿಂಪಲ್ ಆಗುವಂಥ ರೆಸಿಪಿ ಇದು, ಬೇಗನೆ ಆಗುವಂತಹ ರೆಸಿಪಿ ಕೂಡ. ನೋಡಿ, ನಾನು ಈರುಳ್ಳಿ ಕಟ್ ಮಾಡಿಕೊಂಡೆ, ಎಣ್ಣೆಯಲ್ಲಿ ಫ್ರೈ ಮಾಡಿದೆ ಅಷ್ಟೇ. ಅದಾದ ನಂತರ ಅರ್ಧ ಕೆ ಜಿ ಚಿಕನ್ನ ಇಲ್ಲಿ ಹಾಕೊಂಡಾದಮೇಲೆ ನಾನು ಇದಕ್ಕೆ ಅರಿಶಿನ ಪೌಡರ್ ಸಹ ಹಾಕೋತಾ ಇದ್ದೀನಿ. ನೋಡಿ, ಚಿಕನ್ ಮೇಲೆ ನೀಟಾಗಿ ಅರಿಶಿನ ಪೌಡರ್ ಹಾಕೋಬೇಕು. ಅರಿಶಿನ ಹಾಕಿದಷ್ಟು ಜಾಸ್ತಿ ಒಳ್ಳೆಯದೇ. ನೋಡಿ, ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅರಿಶಿನ ಎಲ್ಲ ಕಡೆ ಚಿಕನ್ಗೆ ಮಿಕ್ಸ್ ಆಗಿದೆ. ಅದಾದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನಿಲ್ಲಿ ಹಾಕೋತಾ ಇದ್ದೀನಿ. ಎರಡು ಸ್ಪೂನಷ್ಟು ಚಿಕ್ಕ ಸ್ಪೂನಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋಬೇಕು. ಇವಾಗ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ. ಎಣ್ಣೆ ಕಾದ ನಂತರ ಈರುಳ್ಳಿ ಹಾಕಿದೆ. ಈರುಳ್ಳಿಗೆ ಒಂದು ಸ್ವಲ್ಪ ಚಿಕನ್ ಹಾಕಿದೆ. ಚಿಕನ್ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀರು ಸೇರಿಸಿಲ್ಲ ಇನ್ನೂ ನಾನು. ಚಿಕನ್ನೇ ಒಂದೆರಡು ಮೂರು ನಿಮಿಷ ಬೇಯಕ್ಕೆ ಬಿಟ್ಟರೆ ನೀರು ಬಿಡುತ್ತಲ್ವ, ಸೊ ಸ್ಟಾರ್ಟಿಂಗೇ ನಾನಿಲ್ಲಿ ನೀರು ಸೇರ್ಸೋಕ್ಕೆ ಹೋಗಲ್ಲ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಕ್ಯಾಪ್ನ ಓಪನ್ ಮಾಡಿ ನೋಡಿದಾಗ ಇನ್ನೊಂದು ಸ್ವಲ್ಪ ಬೆಂದಿತ್ತು ನೋಡಿ ನೀಟಾಗಿ. ಈಗ ಸ್ವಲ್ಪ ಉಪ್ಪನ್ನ ನಾವಿಲ್ಲಿ ಸೇರಿಸ್ಬೇಕಾಗುತ್ತೆ. ಚಿಕನೇನು ಪೂರ್ತಿ ಬೆಂದಿರಲ್ಲ ವೀಕ್ಷಕರೇ, ಸ್ವಲ್ಪ ಒಂದು ಸ್ವಲ್ಪ ನೀರು ಬಿಡೋ ತನಕ ನಾವು ಬೇಯಿಸ್ಬೇಕಾಗುತ್ತಷ್ಟೆ. ನೋಡಿ, ಇವಾಗ ನಾನಿಲ್ಲಿ ಸ್ವಲ್ಪ ಸೋಯಾ ಸಾಸನ್ನ ಹಾಕ್ಕೊತಾ ಇದ್ದೀನಿ. ಅದಾದ ನಂತರ ನಾನು ಕ್ಯಾಪ್ನ ಕ್ಲೋಸ್ ಮಾಡ್ಕೊತೀನಿ. ಮತ್ತೊಂದು ಐದು ಹತ್ತು ನಿಮಿಷ ಬಿಟ್ಟು ಓಪನ್ ಮಾಡಿ ನೋಡ್ತೀನಿ. ನೋಡಿ, ಎಲ್ಲನೂ ನೀಟಾಗಿ ಮಿಕ್ಸ್ ಆಗಿದೆ. ಈರುಳ್ಳಿ ಎಲ್ಲ ನೀಟಾಗಿ ಬೆಂದಿರುತ್ತಿದ್ರೊಳಗಡೆನೆ. ಸ್ವಲ್ಪ ಗರಂ ಮಸಾಲ ಪೌಡರ್ನ ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ಈಗ ಧನಿಯಾ ಪೌಡರ್ ಕೂಡ ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ನೋಡಿ, ಧನಿಯಾ ಹಾಕಿದಷ್ಟು ಒಳ್ಳೆಯದೇ. ಒಂದೆರಡು ಸ್ಪೂನಷ್ಟು ಅರ್ಧ ಕೆ ಜಿ ಚಿಕನ್ಗೆ ಹಾಕ್ಕೊಳ್ಳಿ. ನಾನು ಯಾವುದೇ ನಾನ್ ವೆಜ್ ರೆಸಿಪಿನಲ್ಲಿ ಧನಿಯಾ ಮಿಕ್ಸ್ ಮಾಡಿದರೆ ಇರೋದೇ ಇಲ್ಲ. ಈಗ ಬನ್ನಿ, ನಾನು ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಏನಿತ್ತು ಅದನ್ನು ಕ್ಲೀನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಚಿಕನ್ಗೆ ಪುದೀನ, ಕೊತ್ತಂಬರಿ, ಬಾದಾಮಿ, ಗೋಡಂಬಿ ಎಲ್ಲ ರುಬ್ಬಿ ಇಟ್ಕೊಂಡಿರುವಂತಹ ಮಸಾಲೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೊಸರು, ಒಂದು ಅರ್ಧ ಕಪ್ಪಷ್ಟು ಮೊಸರು ಇಲ್ಲಿ ಹಾಕ್ಕೊಳ್ಳೋಣ. ಅದಾದ ನಂತರ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದನ್ನು ಸಹ ಇಲ್ಲಿ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಕ್ಯಾಪ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಐದು ಹತ್ತು ನಿಮಿಷ ಬಿಟ್ಬಿಡೋಣ. ನೋಡಿ, ಅದಾದ ನಂತರ ಕ್ಯಾಪ್ಸಿಕಮ್ನ ಏನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನೋ ಅದನ್ನು ಸಹ ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ.
ಒಂದು ಕಾಲು ಗಂಟೆ ಬಿಟ್ಟು ನೋಡಿದಾಗ ಈ ರೀತಿ ಚಿಕನ್ ಬೆಂದಿತ್ತು ನೋಡಿ, ರೆಡಿಯಾಗಿದೆ ಆಲ್ಮೋಸ್ಟ್. ಎಷ್ಟು ಈಸಿ ರೆಸಿಪಿ ಅಲ್ವಾ, ಎಷ್ಟು ಬೇಗ ಆಯಿತು ನೋಡಿ. ನೋಡಿ, ಕ್ಲೀನಾಗಿ ಚಿಕನ್ ಬೆಂದಿದೆ. ನೀವು ಒಂದು ಸತಿ ಮಾಡಿ ಈ ರೀತಿ, ಟೇಸ್ಟಿಯಾಗಿರುತ್ತೆ. ಜಾಸ್ತಿ ಮಸಾಲೆ ನಾನೇನೂ ಹಾಕಿಲ್ಲ ಇದಕ್ಕೆ, ತುಂಬ ಸಿಂಪಲಾಗೆ ಮಾಡಿದ್ದೀನಿ. ಬನ್ನಿ ಇವಾಗ ಸರ್ವ್ ಮಾಡ್ಕೊಳ್ಳೋಣ. ಬಿಸಿ ಬಿಸಿ ಇದ್ದಾಗ ಇದ್ರ ಜೊತೆ ಚಪಾತಿ, ರೈಸ್ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೀವು. ನೋಡಿ, ಜೊತೆಗೆ ಚಪಾತಿ, ಅನ್ನ, ಈರುಳ್ಳಿ, ಸೌತೆಕಾಯಿ, ಅದ್ರ ಜೊತೆ ಚಿಕನ್ ಗ್ರೇವಿನೂ ಸಹ ನಾನಿಲ್ಲಿ ಹಾಕೋತಾ ಇದ್ದೀನಿ. ನೀವು ಇದೇ ರೀತಿ ಟ್ರೈ ಮಾಡಿ, ಇಷ್ಟ ಆಯಿತು ಅಂದರೆ ನನಗೆ ಹೇಳಿ ಕಮೆಂಟ್ ಮಾಡಿಬಿಟ್ಟು. ನೋಡಿ, ಬಿಸಿ ಬಿಸಿಯಾಗಿರೋಂತಹ ಚಿಲ್ಲಿ ಚಿಕನ್ ಫ್ರೈ ರೆಡಿಯಾಗಿದೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸಹಕಾರ ನಮಗೆ ಯಾವತ್ತೂ ಇರಲಿ. ನೋಡಿ, ಬಿಸಿ ಬಿಸಿ ಚಿಕನ್ ಫ್ರೈ ರೆಡಿಯಾಗಿದೆ. ಧನ್ಯವಾದಗಳು.